ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರ ಕಾಂಡಕ್ಕೆ ಸ್ವಾಗತ. ಪ್ರಭುವು ಪ್ರಭು ಶ್ರೀರಾಮಚಂದ್ರನು ಅಯೋಧ್ಯೆಯ ರಾಜನಾಗಿ ವಿವಿಧ ಲೀಲೆಗಳನ್ನು ತೋರಿಸುತ್ತಿರುವನು. ತನ್ನ ಬಳಿಗೆ ಬಂದವರಿಗೆ ಮಹತ್ತರವಾದ ಜ್ಞಾನವನ್ನು ಕೊಡುತ್ತಿರುವನು. ಭಕ್ತಿ ಮಾರ್ಗದ ವಿಷಯ ವಿಷಯವೇ ಇರಬಹುದು, ಸಂತ ಸಜ್ಜನರ ಸಂಘದ ವಿಷಯವೇ ಇರಬಹುದು, ಅಥವಾ ಇತರಾದಿ ಬೇರೆ ವಿಚಾರಗಳೇ ಇರಬಹುದು. ಪ್ರಭುವು ಕೊಟ್ಟ ಜ್ಞಾನವನ್ನು ಕೇಳಿದಂತಹ ದೇವಾನುದೇವತೆಗಳು, ಪುರಜನರು, ಸೋದರರು, ಋಷಿಮುನಿಗಳು, ಕೊನೆಗೆ ನಾರದರೂ ಕೂಡ ಅತ್ಯಂತ ಆನಂದದಿಂದ ಆ ಜ್ಞಾನವನ್ನು ಜಗತ್ತಿನಲ್ಲೆಲ್ಲ ಪಸರಿಸುತ್ತಿರುವರು. ಈ ಎಲ್ಲ ರಾಮ್ ಒಳಗೊಂಡು ಈ ಎಲ್ಲ ವಿಷಯಗಳನ್ನು ಒಳಗೊಂಡಿರುವ ರಾಮಕಥೆಯನ್ನು ಕೇಳುತ್ತಾ ಪಾರ್ವತೀ ದೇವಿಯು ಹರ್ಷಿತಳಾಗುತ್ತಾಳೆ ಹಾಗೂ ಶಿವನಲ್ಲಿ ಕೇಳುತ್ತಾಳೆ. ಈ ಕಥೆಯ ನಡುವೆ ಅನೇಕ ಬಾರಿ ಕಾಕಭುಷುಂಡಿಯವರು ವೈನತೇಯ ಗರುಡನಿಗೆ ಹೇಳುವಂತಹ ಪ್ರಸಂಗ ಬರುತ್ತದೆ. ಆ ವೈನತೇಯ ಹಾಗೂ ಕಾಕಭುಷುಂಡಿಯವರ ನಡುವೆ ನಡೆದಂತಹ ವಾಗ್ ನಡೆದಂತಹ ವಿಚಾರಗಳನ್ನು, ಅಂದರೆ ಅವರ ನಡುವೆ ನಡೆದಂತಹ ಸಂಭಾಷಣೆಯ ವಿವರವನ್ನು ಪಾರ್ವತೀ ದೇವಿಯು ಕೇಳಲು ಬಯಸುತ್ತಿದ್ದಾಳೆ. ಕಾಗೆಯ ಶರೀರವನ್ನು ಪಡೆದಿದ್ದರೂ ಕಾಕಭುಷುಂಡಿಯವರು ವೈರಾಗ್ಯವನ್ನು, ಜ್ಞಾನ ವಿಜ್ಞಾನವನ್ನು, ದೃಢ ಚಿತ್ತವನ್ನು ಉಳ್ಳವರು. ಅವರಿಗೆ ಶ್ರೀ ರಘುನಾಥನಲ್ಲಿ ಭಕ್ತಿಯು ಪ್ರಾಪ್ತವಾಗಿತ್ತು. ಈ ಮಾತಿನಲ್ಲಿ ನನಗೇಕೋ ಭಾರಿ ಸಂದೇಹವಾಗುತ್ತಾ ಇದೆ. ಓ ತ್ರಿಪುರಾರಿಯೇ, ಕೇಳು. ಸಾವಿರಾರು ಮನುಷ್ಯರಲ್ಲಿ ಧರ್ಮ ಪಥದಲ್ಲಿ ನಡೆಯುವವನು ಯಾರೋ ಒಬ್ಬನು ಮಾತ್ರ ಇರುತ್ತಾನೆ. ಅಂತಹ ಧರ್ಮಾತ್ಮರಾದ ಕೋಟಿ ಜನರಲ್ಲಿ ಒಬ್ಬನು ವಿಷಯ ವಿಮುಖನಾಗಿ ವೈರಾಗ್ಯ ಪರಾಯಣನಾಗಿರುತ್ತಾನೆ. ಶ್ರುತಿಗಳು ಹೇಳುತ್ತವೆ, ಇಂತಹ ಕೋಟಿ ವಿರಕ್ತರಲ್ಲಿ ಒಬ್ಬನಿಗೆ ಸಮ್ಯಕ್ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಅಂತಹ ಜ್ಞಾನಿಗಳಲ್ಲಿ ಕೋಟಿಗೊಬ್ಬನು ಜೀವನ್ಮುಕ್ತನಾಗುತ್ತಾನೆ. ಜಗತ್ತಿನಲ್ಲಿ ಇಂತಹ ಜೀವನ್ಮುಕ್ತರು ವಿರಳರಾಗಿರುತ್ತಾರೆ. ಸಾವಿರ ಜೀವನ್ಮುಕ್ತರಲ್ಲಿಯೂ ಕೂಡ ಸುಖ ನಿಧಾನನಾದ ಬ್ರಹ್ಮಾನಂದದಲ್ಲಿ ನಿಮಗ್ನನಾದ ವಿಜ್ಞಾನವುಳ್ಳವನು ಇನ್ನೂ ದುರ್ಲಭನು. ಧರ್ಮಾತ್ಮ, ವಿರಕ್ತ, ಜ್ಞಾನಿ, ಜೀವನ್ಮುಕ್ತ, ಬ್ರಹ್ಮೈಕ್ಯವನ್ನು ಹೊಂದಿದವರು ಇವರೆಲ್ಲರಲ್ಲಿಯೂ ದುರಭಿಮಾನದಿಂದಲೂ ಮಾಯೆಯಿಂದಲೂ ಮುಕ್ತನಾಗಿ ಶ್ರೀರಾಮಭಕ್ತಿಯಲ್ಲಿ ಲೀನನಾದ ಪ್ರಾಣಿಯು ಅತ್ಯಂತ ದುರ್ಲಭನು. ಓ ವಿಶ್ವನಾಥ, ಅಂತಹ ದುರ್ಲಭವಾದ ಭಕ್ತಿಯು ಕಾಕಭುಷುಂಡಿಯವರು ಅಂತಹ ದುರ್ಲಭವಾದ ಭಕ್ತಿಯನ್ನು ಕಾಕಭುಷುಂಡಿಯವರು ಹೇಗೆ ಪಡೆದರು? ನನಗೆ ತಿಳಿಸಿ ಹೇಳಿರಿ.
ನಾಥ, ಶ್ರೀರಾಮಚಂದ್ರನಲ್ಲಿ ಆಸಕ್ತರು, ಜ್ಞಾನ ನಿರತರು, ಗುಣನಿಧಿ ಸ್ಥಿರಚಿತ್ತರು ಆದ ಭುಷುಂಡಿಯವರು ಕಾಗೆಯ ರೂಪವನ್ನು ಪಡೆಯಲು ಕಾರಣವೇನು? ಓ ಕೃಪಾಳುವೆ, ಶ್ರೀರಾಮಚಂದ್ರನ ಈ ದಿವ್ಯವಾದ ಮನೋಹರ ಚರಿತ್ರವನ್ನು ಆ ಕಾಕಭುಷುಂಡಿಯವರು ಯಾರಿಂದ ಪಡೆದರು? ಓ ಮದನಾಂತಕ, ಅದನ್ನು ನೀವು ಹೇಗೆ ಕೇಳಿದಿರಿ? ಇದನ್ನು ಕೇಳಬೇಕೆಂಬ ಕುತೂಹಲವು ನನ್ನಲ್ಲಿ ಉಂಟಾಗಿದೆ. ಗರುತ್ಮಂತನು ದೊಡ್ಡ ಜ್ಞಾನಿ, ಸದ್ಗುಣಗಳ ರಾಶಿ, ಹರಿಭಕ್ತನು, ಶ್ರೀಹರಿಗೆ ವಾಹನನು, ಸನಿಹದಲ್ಲೇ ಇರುವವನು. ಅವನು ಋಷಿಗಳನ್ನು ಮುನಿಗಳನ್ನು ಬಿಟ್ಟು ಕಾಕಭುಷುಂಡಿಯಿಂದ ಈ ಕಥೆಯನ್ನು ಏಕೆ ಕೇಳಿದನು? ಕಾಕಭುಷುಂಡಿ ಮತ್ತು ಗರುಡ ಈ ಈರ್ವರು ಭಕ್ತರ ಮಧ್ಯೆ ಪರಸ್ಪರ ಸಂಭಾಷಣೆ ಎಂತು ಜರುಗಿತು? ಪಾರ್ವತೀ ದೇವಿಯು ಸರಳವಾದ ಮನೋಹರವಾದ ಮಾತುಗಳನ್ನು ಕೇಳಿ ಶಿವನು ಸಂತೋಷಪಟ್ಟು ಆದರದಿಂದ ನುಡಿದನು. ಓ ಸತಿ, ನೀನು ಧನ್ಯಳಾಗಿರುವೆ. ನಿನ್ನ ಬುದ್ಧಿಯು ಅತ್ಯಂತ ಪವಿತ್ರವಾಗಿದೆ. ಶ್ರೀ ರಘುಪತಿಯ ಚರಣಗಳಲ್ಲಿ ನಿನಗೆ ಅನನ್ಯ ಭಕ್ತಿಯಿದೆ. ಈಗ ಪರಮ ಪವಿತ್ರ ಕಥೆಯನ್ನು ಕೇಳು. ಇದನ್ನು ಕೇಳುವುದರಿಂದ ದುಃಖಗಳು ಭ್ರಾಂತಿಗಳು ತೊಲಗಿ ಹೋಗುತ್ತವೆ. ಶ್ರೀರಾಮನ ಚರಣಗಳಲ್ಲಿ ವಿಶ್ವಾಸ ಉಂಟಾಗುತ್ತದೆ. ಮನುಷ್ಯನು ಆಯಾಸವಿಲ್ಲದೆ ಸಂಸಾರ ಸಮುದ್ರವನ್ನು ದಾಟಿ ಹೋಗುತ್ತಾನೆ. ಉಮೆ, ನೀನು ನನ್ನನ್ನು ಪ್ರಶ್ನಿಸಿದಂತೆ ಪಕ್ಷಿರಾಜ ಗರುಡನೂ ಕೂಡ ಕಾಕಭುಷುಂಡಿಯವರ ಬಳಿಗೆ ಹೋಗಿ ಹೀಗೆ ಪ್ರಶ್ನಿಸಿದ್ದನು. ನಾನು ಅದನ್ನು ಆದರದಿಂದ ಹೇಳುತ್ತೇನೆ, ನೀನು ಅದನ್ನು ಮನಗೊಟ್ಟು ಕೇಳು. ಜನ್ಮ ಮರಣಗಳಿಂದ ಮುಕ್ತಗೊಳಿಸುವಂತಹ ಈ ಕಥೆಯನ್ನು ನಾನು ಹೇಗೆ ಕೇಳಿದೆ ಎಂಬುದನ್ನು ಕೂಡ ಕೇಳು. ಓ ಸುಮುಖಿ ಸುಲೋಚನೆ, ಮೊದಲಿಗೆ ನಿನ್ನ ಅವತಾರವು ದಕ್ಷನ ಮನೆಯಲ್ಲಾಯಿತು. ಆಗ ನಿನ್ನ ಹೆಸರು ಸತಿ ಎಂದಿತ್ತು. ದಕ್ಷ ಯಜ್ಞದಲ್ಲಿ ನಿನಗೆ ಅಪಮಾನವಾಯಿತು. ಆಗ ನೀನು ಕುಪಿತಳಾಗಿ ಯೋಗಾಗ್ನಿಯಲ್ಲಿ ಪ್ರಾಣತ್ಯಾಗ ಮಾಡಿದೆ. ನನ್ನ ಅನುಚರರು ಯಜ್ಞವನ್ನು ಧ್ವಂಸ ಮಾಡಿದರು. ಈ ಎಲ್ಲ ಕಥೆಯನ್ನು ನೀನು ಬಲ್ಲೆ. ಆಗ ನನ್ನ ಮನಸ್ಸು ಅತೀವ ಚಿಂತಾಕ್ರಾಂತವಾಗಿ ನಿನ್ನ ವಿಯೋಗ ದುಃಖವನ್ನು ಅನುಭವಿಸಿದೆ. ವಿರಕ್ತನಾಗಿ ಉದಾಸೀನ ಭಾವದಿಂದ ನಾನು ಸುಂದರವಾದ ವನಗಳಲ್ಲಿ, ಪರ್ವತಗಳಲ್ಲಿ, ನದಿ ತಟಾಕಗಳಲ್ಲಿ ಚೆಲುವಾದ ದೃಶ್ಯಗಳನ್ನು ನೋಡುತ್ತಾ ಸಂಚರಿಸುತ್ತಿದ್ದೆ. ಸುಮೇರು ಪರ್ವತಕ್ಕೆ ಉತ್ತರದಲ್ಲಿ ಅತಿ ದೂರ ಒಂದು ಅಂದವಾದ ನೀಲ ಪರ್ವತವಿದೆ. ಅದರ ನಾಲ್ಕು ಶಿಖರಗಳು ಸ್ವರ್ಣಮಯ. ಆ ನಾಲ್ಕು ಶಿಖರಗಳು ನನ್ನ ಮನಸ್ಸಿಗೆ ತುಂಬಾ ಹಿಡಿಸಿದವು. ಆ ನಾಲ್ಕು ಶಿಖರಗಳಲ್ಲಿ ಕ್ರಮವಾಗಿ ವಟ, ಅರಳಿ, ಅರ್ಕ, ಮಾವು ಹೀಗೆ ವಿಶಾಲವಾದ ವೃಕ್ಷಗಳಿದ್ದವು. ಪರ್ವತದ ಮೇಲೆ ಒಂದು ಸುಂದರ ಸರೋವರವೂ ಇತ್ತು. ಅದರ ಮಣಿಮಯ ಸೋಪಾನಗಳನ್ನು ಕಂಡು ಮನಸ್ಸು ಮಾರು ಹೋಗುತ್ತದೆ. ಆ ಸರೋವರದಲ್ಲಿ ಶೀತಲವೂ ನಿರ್ಮಲವೂ ಮಧುರವೂ ಆದ ನೀರು ತುಂಬಿದೆ. ಅದರಲ್ಲಿ ಬಣ್ಣ ಬಣ್ಣದ ಕಮಲಗಳು ಅರಳಿವೆ. ಹಂಸಗಳ ಹಿಂಡುಗಳು ಕಲರವ ಮಾಡುತ್ತಿವೆ. ದುಂಬಿಗಳು ಝೇಂಕರಿಸುತ್ತವೆ. ಆ ಮನೋಹರ ಪರ್ವತದಲ್ಲಿ ಈ ಪಕ್ಷಿ ಕಾಕಭುಶುಂಡಿ ನೆಲೆಸಿದೆ. ಕಲ್ಪಾಂತ್ಯದಲ್ಲಿಯೂ ಅದಕ್ಕೆ ನಾಶವಿಲ್ಲ. ಮಾಯಾ ರಚಿತವಾದ ವಿಶ್ವವ್ಯಾಪ್ತವಾಗಿರುವ ಅನೇಕ ಗುಣದೋಷಗಳು, ಮೋಹ, ಕಾಮ ಮುಂತಾದ ಅಂತಃಶತ್ರುಗಳು ಆ ಪರ್ವತದ ಬಳಿ ಸುಳಿಯವು. ಅಲ್ಲಿ ನೆಲೆಸಿ ಕಾಕಭುಶುಂಡಿ ಹರಿಭಜನೆ ಮಾಡುವ ರೀತಿಯನ್ನು ಶ್ರದ್ಧೆಯಿಂದ ಕೇಳು. ಅದು ಅರಳಿ ಮರದಡಿಯಲ್ಲಿ ಧ್ಯಾನ ಮಾಡುತ್ತದೆ. ವಟವೃಕ್ಷದಡಿಯಲ್ಲಿ ಜಪಯಜ್ಞವನ್ನು ಆಚರಿಸುತ್ತದೆ. ಮಾಮರದ ನೆರಳಲ್ಲಿ ಮಾಸಿಕ ಪೂಜೆ ಮಾಡುತ್ತದೆ. ಹರಿಭಜನೆಯನ್ನುಳಿದು ಅದಕ್ಕೆ ಬೇರೇನೂ ಕೆಲಸವಿಲ್ಲ. ಆಲದ ಮರದಡಿಯಲ್ಲಿ ಹರಿಕಥಾ ಪ್ರಸಂಗವನ್ನು ನಡೆಸುತ್ತದೆ. ಆ ಕಥೆಗಳನ್ನು ಕೇಳಲು ಅಲ್ಲಿಗೆ ಅನೇಕ ಪಕ್ಷಿಗಳು ಬಂದು ಸೇರುತ್ತವೆ. ಅದು ಪ್ರೇಮಾದರಗಳಿಂದ ಅನೇಕ ವಿಧವಾಗಿ ಶ್ರೀರಾಮ ಕಥೆಯನ್ನು ಹಾಡುತ್ತದೆ. ಸರೋವರದಲ್ಲಿರುವ ವಿಮಲ ಬುದ್ಧಿಯ ಹಂಸಗಳೆಲ್ಲವೂ ಆ ಕಥೆಗಳನ್ನು ಕೇಳುತ್ತವೆ. ನಾನು ಅಲ್ಲಿಗೆ ಈ ಕೌತುಕವನ್ನು ಅಲ್ಲಿಗೆ ಹೋಗಿ ಈ ಕೌತುಕವನ್ನು ಕಂಡಾಗ ನನ್ನ ಹೃದಯದಲ್ಲಿ ವಿಶೇಷ ಆನಂದ ಉಂಟಾಯಿತು. ಆಗ ನಾನು ಹಂಸ ಶರೀರವನ್ನು ತಾಳಿ ಅಲ್ಲಿ ಕೆಲಕಾಲ ನಿವಾಸ ಮಾಡಿದೆ. ಶ್ರೀ ರಘುನಾಥನ ಕಥೆಯನ್ನು ಶ್ರದ್ಧೆಯಿಂದ ಕೇಳಿ ಮತ್ತೆ ಕೈಲಾಸಕ್ಕೆ ಮರಳಿದೆನು. ಎಲೈ ಗಿರಿಜೆ, ಇದುವರೆಗೆ ನಾನು ಕಾಕಭುಷುಂಡಿಯವರ ಬಳಿಗೆ ಹೋದ ವೃತ್ತಾಂತವನ್ನು ನಿನಗೆ ತಿಳಿಸಿದೆ. ಇನ್ನು ಖಗಕುಲ ಕೇತು ಗರುತ್ಮಂತನು ಭುಷುಂಡಿಯವರ ಬಳಿಗೆ ಹೋದ ಕಾರಣವನ್ನು ವಿವರಿಸುವೆನು. ರಘುನಾಥನು ಅದ್ಭುತವಾದ ರಣಲೀಲೆಯನ್ನು ತೋರಿದನು. ಅದನ್ನು ನೆನೆದರೆ ಸಾಕು, ನಾನು ನಾಚಿಕೆಯಿಂದ ತಗ್ಗುತ್ತೇನೆ. ಶ್ರೀರಾಮನು ಮೇಘನಾದನ ನಾಗಪಾಶಕ್ಕೆ ಬಂಧಿತನಾದನು. ಆಗ ನಾರದನು ಗರುಡನನ್ನು ಕಳಿಸಿದನು. ಸರ್ಪ ಭಕ್ಷಕ ಗರುಡನು ರಾಮನ ಬಂಧನವನ್ನು ಕತ್ತರಿಸಿದನು. ಆಗ ಆತನ ಹೃದಯದಲ್ಲಿ ತುಂಬಾ ವಿಷಾದ ಉಂಟಾಯಿತು. ಪ್ರಭುವಿನ ಬಂಧನವನ್ನು ನೆನೆದು ಉರಗಾರಿ ಅನೇಕ ವಿಧದಿಂದ ಆಲೋಚಿಸತೊಡಗಿದನು. ಸರ್ವವ್ಯಾಪಕನು, ನಿರ್ವಿಕಾರನು, ವಾಗೀಶನು, ಮಾಯಾಮೋಹಗಳಿಂದ ಅತೀತನೂ ಆದ ಪರಮೇಶ್ವರನೇ ಈ ಜಗತ್ತಿನಲ್ಲಿ ಅವತಾರವೆತ್ತಿರುವನು. ಆದರೆ ಆ ಅವತಾರದ ಮಹಿಮೆಯನ್ನು ನಾನು ಮಾತ್ರ ಏನೂ ನೋಡಲಿಲ್ಲವಲ್ಲ.
ಶ್ರೀರಾಮನಾಮ ಜಪ ಮಾತ್ರದಿಂದ ಮನುಷ್ಯರು ಭವಬಂಧನದಿಂದ ಮುಕ್ತನಾಗಿ ಹೋಗುವರು. ಅಂತಹ ಮಹಿಮಾನ್ವಿತನಾದ ಶ್ರೀರಾಮನು ಒಬ್ಬ ರಾಕ್ಷಸಾಧಮನ ಅಂದರೆ ಇಂದ್ರಜಿತುವಿನ ನಾಗಪಾಶದಿಂದ ಬಂಧಿತನಾಗುವುದು ಆಶ್ಚರ್ಯಕರವಲ್ಲವೇ? ಅದರ ಹಿನ್ನೆಲೆ ಏನು? ಅದರ ಐತಿಹಾಸ, ಅದರ ಆಧ್ಯಾತ್ಮಿಕ ಮಹತ್ವವೇನು? ಇದನ್ನು ಮುಂದಿನ ಅಧ್ಯಾಯಗಳಲ್ಲಿ ನೋಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.